ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಂಡ್ಯ ರಮೇಶ್ ಮಾತಾಡ್ತೇನೆ. ಮಂಡ್ಯ ಚಂದ್ರು ಆ, ಅನೇಕ ವರ್ಷಗಳಿಂದ ರಂಗಭೂಮಿಯಲ್ಲಿ ನಿರಂತರವಾಗಿ ಕ್ರಿಯಾಶೀಲವಾಗಿದ್ದಾರೆ. ನನಗೆ ಗೊತ್ತಿದ್ದಾಗೆ ಆತ ಮೂಲತಃ ರೈತ. ಆ, ತುಂಬಾ ಕಷ್ಟಪಟ್ಟು ತನ್ನ ಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದವನು. ಬೇರೆ ಬೇರೆ ಆವಿಷ್ಕಾರಗಳೊಂದಿಗೆ ಇನ್ನೊಂದಷ್ಟು ಬೇರೆ ಬೇರೆ ಜಗತ್ತನ್ನು ನೋಡಬೇಕು ಅಂತ ಬೇರೆ ಬೇರೆ ವ್ಯಾಪಾರ ವಹಿವಾಟು ಮತ್ತು ರಂಗಭೂಮಿಯಲ್ಲಿ ನಿರಂತರವಾಗಿ ಕಾಯಕ ಮಾಡೋದ್ರ ಮೂಲಕ ಒಂದು ಗಟ್ಟಿಯಾದ ಸ್ಥಾನ ನಿರ್ಮಾಣ ಮಾಡ್ಕೋಬೇಕು ಅಂತ ಹಗಲು ರಾತ್ರಿ ಶ್ರಮಪಟ್ಟವರು. ಅವರು ತಮ್ಮ ಸಂಸ್ಥೆ ಅದಮ್ಯ ಅನ್ನೋ ಹೆಸರಿನಲ್ಲಿ ಯುವಕ ಯುವತಿಯರಿಗಾಗಿ, ಮಕ್ಕಳಿಗಾಗಿ ಅನೇಕ ರಂಗಭೂಮಿಯ ಕೆಲಸಗಳನ್ನ ಸತತವಾಗಿ ಮಾಡ್ಕೊಂಡ್ಬಂದ್ರು. ಆ, ಈಗ ಮತ್ತೊಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ನಿರಂತರವಾಗಿ ಜನರಿಗೆ ಇವತ್ತಿನ ಆಧುನಿಕ ತಂತ್ರಜ್ಞಾನ ವಿದ್ಯಮಾನಗಳ ಮೂಲಕ ಇಡೀ ಜಗತ್ತಿಗೆ ತೆರೆದುಕೊಳ್ಬೇಕು, ಯಾರಿಗೂ ತಲುಪಿಸ್ಬೇಕು ಅಂತ ಆ ಕಲೆ, ಕ್ರೀಡೆ, ಕೃಷಿ ಮತ್ತು ಸಾಮಾಜಿಕ ವಿದ್ಯಮಾನಗಳು ಮತ್ತು ನಮ್ಮ ಇಡೀ ಬದುಕಿನಲ್ಲಿ ಆಗ್ತಾ ಇರುವಂತಹ ಅನೇಕ ಒಳ್ಳೆಯ ಕೆಟ್ಟ ಎಲ್ಲ ವಿಷಯಗಳನ್ನ ಬಹಳ ಕುತೂಹಲವಾಗಿ ಮತ್ತು ಯಥಾವತ್ತಾಗಿ ವಸ್ತುಸ್ಥಿತಿಯ ನಿಷ್ಠವಾಗಿ ನಾವು ಅದನ್ನು ತಲುಪಿಸ್ಬೇಕು ಅಂತ ಬಹಳ ಅದ್ಭುತವಾದ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ. ಆ ಚಾನಲ್ ಹೆಸರು Adamya Talkies ಅಂತ. ಹೆಸರು ಬಹಳ ಕುತೂಹಲಕಾರಿಯಾಗಿದೆ ಮತ್ತು ಚಂದ ಇದೆ. ಈ Adamya Talkies ಶುರುವಾಗೋದಕ್ಕೆ ಪೂರ್ವಭಾವಿಯಾಗಿ ನಾನು ಈ ಮಾತುಗಳನ್ನ ಆಡ್ತಾ ಇದ್ದೇನೆ. ಇವತ್ತು ಗ್ರಾಮೀಣ ಭಾರತದಿಂದ ಬಂದ ಯುವಕನೊಬ್ಬ ತನ್ನ ತೆರೆದು ಕಣ್ಣುಗಳಲ್ಲಿ ಮತ್ತು ಅಂತರಾಳದ ಅನೇಕ ವಿಷಯಗಳನ್ನು ಅತ್ಯಂತ ಸ್ಪಷ್ಟವಾಗಿ ಎಲ್ಲರಿಗೂ ಈ ವಿಷಯವನ್ನು ಹೇಗೆ ತಲುಪಿಸ್ಬೋದು ಮತ್ತು ನನ್ನ ಆಸೆ ಅಭೀಪ್ಸೆಗಳೇನು, ನಾನು ಅದನ್ನು ಯಾವ ಥರ ತಲುಪಿಸ್ಬೋದು ಮತ್ತು ಅದು ಎಷ್ಟು ಕುತೂಹಲವಾಗಿ ಮತ್ತು ಎಷ್ಟು ಆಸಕ್ತಿದಾಯಕವಾಗಿ ಅದನ್ನು ಮೂಡಿಸ್ಬೋದು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಈ ಥರದ್ದೊಂದು ಆ, ಶುರುವಾಗ್ತಾ ಇರುವಂತಹ ಈ ಅದಮ್ಯ ಟಾಕೀಸ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಚಂದಾದಾರರಾಗಿ ಬಹಳ ವಿಶೇಷವಾದಂಥ ಅನೇಕ ವಸ್ತು ವಿಷಯಗಳನ್ನ ತಲುಪಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಚಂದ್ರು ಮತ್ತು ಚಂದ್ರುವಿನಾಗೆ ಆಲೋಚನೆ ಮಾಡುವಂತಹ ಅನೇಕ ಜನಕ್ಕೆ ಒಂದು ದೊಡ್ಡ ಯಶಸ್ಸು ಸಿಗಬೇಕು ಅಂದ್ರೆ ಆ, ಕನ್ನಡದ ಪ್ರಜ್ಞಾವಂತ ಜನರು ಮತ್ತು ಎಲ್ಲ ರೀತಿಯ ಜನಮಾನಸವನ್ನದಲ್ಲಿರುವಂತಹ ಎಲ್ಲರೂ ಪ್ರೀತಿ ಮಾಡೋಗಾಗಬೇಕು. ಅದು ನಮ್ಮ ಸಂಸ್ಕೃತಿಯನ್ನ ಮತ್ತು ಸಾಂಸ್ಕೃತಿಕ ಆಂದೋಲನವಲ್ಲ, ನಮ್ಮ ರಾಜಕೀಯವನ್ನ ಮತ್ತು ಎಲ್ಲವನ್ನು ಕೂಡ ಅತ್ಯಂತ ಸೂಕ್ಷ್ಮಮತಿಗಳಾಗಿ ನೋಡುವಂತ ದಿನ ನಿರ್ಮಾಣ ಆಗ್ಬೇಕು ಅನ್ನೋ ಒಂದೇ ಒಂದು ಸದಾಶಯ. ಅವ್ರ ಜೊತೆ ಎಲ್ಲರೂ ನಾವು ಆ ಕಲೆಯನ್ನ ಬೆಂಬಲಿಸಬೇಕು, ಕಲೆಯ ಮೂಲಕ ಜಗತ್ತನ್ನ ಅರಳಿಕೊಳ್ಳೋದನ್ನ ನೋಡಬೇಕು. ಅದು ಮಕ್ಕಳು, ಯುವಕರು, ಯುವತಿಯರು ಎಲ್ಲರೂ ಆಗ್ಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ, ನಟನದ ವಿದ್ಯಾರ್ಥಿಯಾಗಿದ್ದಂತಹ ಮಂಡ್ಯ ಚಂದ್ರು ಇವತ್ತು ಅವರೇ ಒಂದು ಕುಟೀರವನ್ನು ಮಾಡ್ಕೊಂಡು ಬಹಳ ಸಂತೋಷದಿಂದ ಈ ಕೆಲಸ ಮಾಡಕ್ ಹೊರಟಿದ್ದಾರೆ. ಕನ್ನಡದ ಜನಮಾನಸ ಮತ್ತು ಪ್ರೇಕ್ಷಕ ವರ್ಗ ಮತ್ತು ಎಲ್ಲ ಯೂಟ್ಯೂಬ್ನ ಚಂದಾದಾರರು ಅವ್ರ ಜೊತೆ ಇರಬೇಕು ಮತ್ತು ಅದನ್ನ ವಾಚನ ಮಾಡಬೇಕು. ಆದಷ್ಟು ಬೇಗ ನಿರೀಕ್ಷೆ ಮಾಡಿ. ಅದರಲ್ಲಿ ಅನೇಕ ಜನರ ಸಂದರ್ಶನ ಮತ್ತು ಅನೇಕ ವ್ಯಕ್ತಿಗಳ ಅವರ ಕಸುಬಿನ ಕುರಿತಾಗಿ, ವ್ಯಕ್ತಿತ್ವದ ಕುರಿತಾಗಿ ಮತ್ತು ಆ, ದೊಡ್ಡದೊಂದು ಹೊಸ ಜಗತ್ತನ್ನು ತೆರೆದುಕೊಳ್ಳೋದಕ್ಕೆ ಏನೆಲ್ಲ ವಿಶ್ವಮಾನವತ್ವವನ್ನ ಸಾಬೀತುಪಡಿಸಬೇಕು ಅಂತ ಪ್ರಯತ್ನ ಮಾಡಬೇಕು, ಅದ್ರ ಕಡೆಗೆ ಅವ್ರು ಹೊರಟಿದ್ದಾರೆ. ಈ ಆ, ಏನು ನಡೀತಾ ಇದೆ ಅದಮ್ಯ ಟಾಕೀಸಿನ ಆರಂಭದ ಉತ್ಸಾಹಕ್ಕೆ ನಾನು ದೊಡ್ಡದೊಂದು ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಮಂಡ್ಯ ಚಂದ್ರ ಜೊತೆ ನೀವೆಲ್ಲರೂ ಇರಿ ಮತ್ತು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನೀವು ಹಾರೈಸಿ ಅಂತ ಕೇಳ್ಕೊತೀನಿ. ಮರಿಬೇಡಿ, ಆದಷ್ಟು ಬೇಗ ನಿರೀಕ್ಷೆಯಲ್ಲಿದ್ದೇವೆ ನಾವು ಕೂಡ. ಮಂಡ್ಯ ಟಾಕೀಸ್ ಮಾತ್ರ ಅಲ್ಲ, ಅದು Adamya Talkies. ನಮಸ್ಕಾರ.